ತಮಿಳ್ನಾಡ್ದು ಯೂನಿವರ್ಸಿಟಿಯವರು ಒಂದು ಡಾಕ್ಟರೇಟ್ ಕೊಟ್ಟಿದ್ದಾರೆ ಹೋದ್ ಸರಿ. ಆಯುಷ್ ಎಕ್ಸಲೆನ್ಸ್ ಅವಾರ್ಡ್ ಅಂತ ಒಂದು ಅವಾರ್ಡ್ ಆಯ್ತು.
ಸರ್, ಔಷಧಿಯನ್ನ ನೀವು ಹೇಗೆ ತಯಾರು ಮಾಡ್ತೀರಾ, ಎಲ್ಲಿ ಮಾಡ್ತೀರಾ?
ಇಲ್ಲೇನೆ ಎಲ್ಲ ಇಲ್ಲೇ ತಯಾರು, ಎಲ್ಲ ಎಲ್ಲ ಗಿಡಮೂಲಿಕೆ ಇಲ್ಲಿವರೆಗೆ ಇತ್ತದು ನಮ್ಮ ತಾತವ್ರು ಕಟ್ಟಿರೋದು, ತಾತವ್ರ ಉದ್ದ ಇತ್ತದು.
ನೀವೇ ನೀವೇ ತಯಾರು ಮಾಡ್ತೀರಾ? ಹಾಂ, ಉದ್ದ ಆಯ್ತಾ ಮೊದಲು? ಓಕೆ, ಹಾಂ.
ನಾವೇನ್ ಮಾಡಿದ್ವಿ, ನಾ ಸ್ವಲ್ಪ ಎಲ್ಲ ವೀಕ್ ಆಗ್ತಾ ಬಂದಿತ್ತು, ವರ್ಲಾಗಿರ್ಲಿ ಅದು ಇದು ಅಂತೇಳಿ ಅರ್ಧ ಭಾಗ ಡೆಮಾಲಿಷ್ ಮಾಡಿ ಇದು ನಮ್ಮ ಚಿಕ್ಕಪ್ಪಗೆ ಸೇರಿದ ಜಾಗ ಇತ್ತು, ಅದನ್ನ ತಗೊಂಡ್ಬಿಟ್ಟು ಅದ್ರಲ್ಲಿ ನಾವು ಮನೆ ಕಟ್ಟಿದ್ವಿ. ಇವರೇ ನಮ್ಮ ಫಾದರ್ ಮಂಗಳ ಶಿವಣ್ಣಗೌಡ್ರು ಅಂದ್ರೆ ಇವರೇ.
ಸೊ ಅಂದರೆ ಇವರು ಮೊದಲು ಇವರು ಪ್ರಾಕ್ಟೀಸ್ ಮಾಡ್ತಾ ಇದ್ರು
ಇವ್ರ ಅಪ್ಪ ಮಾಡ್ತಿದ್ರು, ಇವ್ರ ನಂತರ ಇವ್ರು ಮಾಡಿದ್ರು, ಆ ನಂತರ ನಂದು ಮೂರನೇ ತಲೆಮಾರು. ನಮ್ಮ ತಾಯಿ ಅವ್ರು ಮೊದಲೇ ತೀರ್ಕೊಂಡ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲೇ.
ಬೇರೆ ಕಡೆ ಆಸ್ಪತ್ರೆಗೆಲ್ಲ ತೋರಿಸ್ದೆ, ಕೈ ಭುಜ ಫ್ರ್ಯಾಕ್ಚರ್ ಆಗಿತ್ತು. ಅವರು ಆಪ್ರೇಷನ್ ಮಾಡಬೇಕು ಅಂದರು. ಅಲ್ಲಿ ಬೇಡ ಅಂತ ಇಲ್ಲಿ ಬಂದೆ.
ಸಾಹೇಬರು ಕೊಡ್ತಿದ್ದಾರೆ. ಕೆಲವು ಜನ ಏನು ಮಾಡ್ತಾರೆ ಅಂದರೆ ಒಂದು ಅದು ಒಂದು ಒಂದು ಸರಿ ತಗೊಂತಾರೆ, ಒಂದು ಸರಿ ಬಿಡ್ತಾರೆ. ಏನು ಮಂಗಳ ಔಷಧಿ ಏನು ಚೆನ್ನಾಗಿಲ್ಲ ಬಿಡಪ್ಪ, ನೋವು ಕಡಿಮೆ ಆಗಲಿಲ್ಲ ಅಂತಾರೆ. ಅದು ಕಂಟಿನ್ಯೂ ತಗೊಂಡ್ರೆ ಗೊತ್ತಾಗುತ್ತೆ ಜನರಿಗೆ ಏನು ಅನ್ನೋದು. ಈಗ ನಂದು ಕಾಲು ಆಪ್ರೇಷನ್ ಆಗಿತ್ತು, ಓಡಾಟ ಸ್ವಲ್ಪ ಆಪ್ರೇಷನ್ ಆದಮೇಲೆ ಮತ್ತೆ ನನಗೆ ಪ್ರಾಬ್ಲಮ್ ಆಯಿತು.
ಅದಾದ್ಮೇಲೆ ಇದು ಪ್ರತಿ ಎರಡೆರಡು ಗಂಟೆಗೆ ಗಾಯ ಇದ್ರೂ ತೊಂದರೆ ಇಲ್ಲ, ಗಾಯಕ್ಕೂ ಸೇರಿಸಿ ಹಚ್ಚಲಿ, ನೋವಿಗೂ ಬರೋದಿಲ್ಲ. ಒಂದ್ಸರಿ ತೋರಿಸ್ಕೊಂಡು ತಗೊಳ್ಳೋದು ನಮ್ದು ಮೊದಲ ಮನೆ ಇದಿದೆ.
ತುಂಬ ಸೂಕ್ತ.
ನಮ್ಮ ತಾತವರು ಮತ್ತು ತಂದೆಯವರೆಲ್ಲ ಇಲ್ಲೇ ನೋಡ್ತಾ ಇದ್ರು. ಆ ನಂತರ ಬರ್ತಾ ಬರ್ತಾ ತಂದೆಯವರಿಗೆ ಏಜ್ ಆಗ್ತಾ ಬಂದಾಗ ನಾವು ಇಲ್ಲಿ ಬ ಸರಿಯಾಗಲ್ಲ ಮನೆಯಲ್ಲಿ ಅಂಥೇಳಿ ಮೇಲೊಂದು ಮಾಡ್ಕೊಂಡ್ವಿ ಹಾಸ್ಪಿಟ್ಲ್ನ. ಆ ಇಲ್ಲಿ ಪಕ್ಕಕ್ಕೆ ಮಾಡಿದ್ವಿ, ಪಕ್ಕಕ್ಕೆ ಗೇಟಿಂದ ಹೊರಗೆ.
ಮೇಲೆ ಅಂದರೆ ಹತ್ರದಲ್ಲೇ ಪಕ್ಕಕ್ಕೆ ಮಾಡಿದ್ರಿ. ಹಾಂ ಹಾಂ.
ಅಂದರೆ ಎಲ್ಲ ಬರೋರ ಸಂಖ್ಯೆ ಜಾಸ್ತಿ ಆಯ್ತಲ್ಲ, ಮತ್ತು ಅವರಿಗೆ ಕೂರ್ಲಿಕ್ಕೆ ಹೇಳಲಿಕ್ಕೆ ಅವ್ರಿಗೆ ಅಕಾಮಿಡೇಷನ್ಗೆಲ್ಲ ಬೇಕಾಗ್ತದೆ ಅಂತೇಳಿ ಆ ಕಡೆ ಮಾಡ್ಕೊಂಡ್ವಿ. ಆ ನಂತರ ನಾವು ತಂದೆಯವರು ಏಜ್ ಆಗ್ತಾ ಬಂದಂಗೆ ನಾವು ಮನೆಯಲ್ಲಿ ಒಂದು ಹತ್ತು ವರ್ಷ ಆಚೆ ಈಚೆಗೆ ಶಿಫ್ಟ್ ಮಾಡ್ಕೊಂಡ್ವಿ. ಈಗ ಆ ಮನೆ ಹಾಗೆ ಖಾಲಿ ಇದೆ,
ಸೊ ಹಳೆ ಮನೆ ಹಾಗೆ ಬಿಟ್ಟಿದ್ದೀರಾ, ವಾಸ ಏನಿಲ್ಲ, ಖಾಲಿ ಇಟ್ಟಿದ್ದೀರಾ.
ಹಾಗೆ ವಾಸ ಎಲ್ಲ ಖಾಲಿ ಇಟ್ಕೊಂಡಿದ್ದೀವಿ ಅಷ್ಟೇ, ಅವ್ರ ನೆನಪಿಗಾರ ಇರಲಿ ಅಂತ.
ಅಪ್ಪ ಯಾವಾಗ ಹೋಗಿದ್ದು ಸರ್ ಅದು?
ಫೆಬ್ರವರಿ ಆರನೇ ತಾರೀಕು
ಅವ್ರಿಗೂ ತುಂಬ ಪೇಷಂಟ್ಸ್ ಇದ್ರು.
ಅವರಿಗೂ ಇದ್ರು. ಆಮೇಲೆ ಅವ್ರದ್ದು ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಆಮೇಲೆ ಏಜ್ ಆಗಿತ್ತು ಏಯ್ಟಿ ಏಯ್ಟು, ಆದರೂ ಕೂಡ ಐವತ್ತು ಜನ ನೋಡ್ತಿದ್ರು ದಿನ, ನಮಗೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು.
ಹಾಂ ಹಾಂ, ಡೈಲಿ ನೋಡ್ತಾ ಇದ್ರು. ಓಕೆ ಓಕೆ
ಈಗ ನಾವು ಒಬ್ಬನೇ ನೂರೈವತ್ತು ನೋಡ್ಬೇಕು, ಅವ್ರೊಂದು ಐವತ್ತು ನೋಡಿದ್ರೆ ನಂಗೆ ನೂರಕ್ಕೆ ಅಲ್ಲಿಗೆ ಎಲ್ಲ ಅಷ್ಟಾಗ್ತಿತ್ತು.
ಓಕೆ, ಅವರಿಗೆ ಫಾಲೋವರ್ಸ್ ಭಾಳ ಜನ ಇದ್ರು, ಬರ್ತಾ ಇದ್ರು, ಪೇಷಂಟ್ ಇದ್ರು, ಬರ್ತಾ ಇದ್ರು.
ಅವ್ರದ್ದೇ ಆದ ಪೇಷಂಟ್ ಇದ್ರು, ಹೌದು. ಅವ್ರ ಅವ್ರು ಬಿಟ್ಟು ನನ್ನ ಹತ್ರ ಬರ್ತಿರ್ಲಿಲ್ಲ, ಅವರೇ ಬೇಕು ಅವರೇ ಬೇಕು, ಅವ್ರು ಎಲ್ಲರೂ ಮಲಗಿದ್ದಾರೆ ಅಂದ್ರೆ ಹೋಗಿ ಎಬ್ಸ್ಕೊಂಡ್ ಬಂದಾರ ನೋಡ್ಕೊಂಡು ಹಾಗೆ.
ಹಾಂ, ನೋಡ್ತಾ ಇದ್ರು. ಇಲ್ಲ, ನಾನು ಲಾಸ್ಟ್ ಟೈಮ್ ಬಂದಾಗ ನೋಡಿದ್ದೆ ನಿಮ್ಮ ಅಪ್ಪ ಅವ್ರನ್ನ.
ಹ್ಮ್
ನಿಜವಾಗ್ಲೂ ಅವ್ರ ಕೈಗುಣ ಎಲ್ಲರೂ ಹೇಳಿದ್ರು, ಯಾರಿಗೆ ತೋರಿಸ್ತೀರಾ ಅಂತ ಕೇಳ್ತಾರೆ. ಬಂದು ತೋರಿಸಿದ್ರೆ ನೀವು ಶಿವಣ್ಣಗೆ ತೋರಿಸ್ತೀರಾ, ಡಾಕ್ಟರ್ ಶ್ರೀಕಾಂತ್ ಅವ್ರಿಗೆ ತೋರಿಸ್ತೀರಾ ಕೇಳ್ತಾ ಇದ್ರು. ಸಾಮಾನ್ಯ ವಯಸ್ಸಾದವರೆಲ್ಲ ಶಿವಣ್ಣಗೆ ತೋರಿಸ್ಬೇಕು ಅಂತೇಳಿ ಕಾಯ್ತಾ ಕೂತಿರೋರು.
ಹೌದು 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 ಹೌದು.
ಓಕೆ, ನಾನು ನೋಡಿದ್ದೆ ಸರ್. ಸರ್, ನಿಮಗೆ ನಾನು ಕೇಳ್ಪಟ್ಟೆ, ನಿಮಗೆ ಸರ್ಕಾರದ ವತಿಯಿಂದ ಕೆಲವೊಂದು ಪ್ರಶಸ್ತಿಗಳು ಸಿಕ್ಕಿದೆ ಅಂತ ಕೇಳ್ಪಟ್ಟೆ ಸರ್. ಯಾವ್ಯಾವ ಪ್ರಶಸ್ತಿ ಸಿಕ್ಕಿದೆ ಸರ್?
ಸರ್ಕಾರದ ವತಿಯಿಂದ ಅಂತೇನಿಲ್ಲ, ತಮಿಳ್ನಾಡ್ದು ಯೂನಿವರ್ಸಿಟಿಯವರು ಒಂದು ಡಾಕ್ಟರೇಟ್ ಕೊಟ್ಟಿದ್ದಾರೆ ಹೋದ್ ಸರಿ. ಈ ಆಯುಷ್ ಎಕ್ಸಲೆನ್ಸ್ ಅವಾರ್ಡ್ ಅಂತ ಒಂದು ಅವಾರ್ಡ್ ಆಯಿತು. ಆ ನಂತರ ಕರ್ನಾಟಕ ವೈದ್ಯ ರತ್ನ ಅಂತೇಳಿ ಒಂದು ಅವಾರ್ಡ್ ಆಯಿತು. Reality book of world record ಸಂಸ್ಥೆ ಡೆಲ್ಲಿ ಅವರು ವಿಶ್ವ ದಾಖಲೆ ಪತ್ರ ಮಾಡಿ.
ಸೊ ಯಾವ ಯಾವ ಒಂದು ಕಾರಣ ಕೊಟ್ಟರು ಸರ್ ವಿಶ್ವ ದಾಖಲೆ ಅಂದರೆ?
ಅಂದರೆ ಈಗ ಇಷ್ಟು ಒಂದು ಹತ್ತು ಲಕ್ಷ ಜನ ನೋಡ್ಬೇಕಂದ್ರೆ ಏನು ದುಡ್ಡು ತಗೊಳ್ದೆ, ಯಾವುದೇ ಆಸೆ ಆಕಾಂಕ್ಷೆ ಇಲ್ಲದೆ ನೋಡಿದಿರಿ ನೀವು.
ಇದ್ದ ನೋಡೋದು ಭಾಳ ವಿರಳ ನಮಗೆ. ಯಾಕಂದ್ರೆ ನಾವು ನೋಡ್ತಿದ್ದೀವಿ, ತುಂಬ ಕಡೆ ಹೋಗಿದ್ದೀವಿ, ದುಡ್ಡು ತಗೊಳ್ಳಲ್ಲ ಅಂತ ಹೇಳಿದ್ ನಾನು ಇದೇ ಫಸ್ಟ್ ಅಪ್ಪ ಕೇಳಿದ್ದ ಅಂತೇಳಿ ಅವ್ರಿಗೆ ಆಶ್ಚರ್ಯ ಆಯ್ತು. ಯಾಕಂದ್ರೆ ಅವರು ಒಂದು ವಾರದಿಂದ ನೋಡ್ತಿದಾರಂತ ಇಲ್ಲಿ ಬಂದು ಎಲ್ಲರನ್ನೂ ಪೇಷಂಟನ್ನು ಕೇಳೋದು, ನಿಮ್ದು ಎಷ್ಟಾಯ್ತು, ನಿಮ್ದು ಎಷ್ಟಾಯ್ತು, ನಿಮ್ದು ಎಷ್ಟಾಯ್ತು, ಏನೇನು ಕೊಟ್ಟರು ಅಂತ, ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಅದು ಅದಕ್ಕೆ ನಿಮ್ದು ಅವ್ರ ಸರ್ವಿಸ್ ಚಾರ್ಜಲ್ಲಿ ಇಲ್ಲಿಲ್ಲ, ಅದು ತಗೊಳ್ಳಿಲ್ಲ. ಆಮೇಲೆ ಅವ್ರಿಗೆ ಅವರು ಕನ್ಫರ್ಮ್ ಆಯ್ತು, ಇದು ಕರೆಕ್ಟ್, ಇವ್ರು ಸುಳ್ಳು ಹೇಳ್ತಿಲ್ಲ. ಆಮೇಲೆ ಒಂದಿನ ಬಂದು ಹೀಗೆ ಈಗ ನಿಮ್ಮ ಸೆಲೆಕ್ಷನ್ ಮಾಡಿದ್ದೀವಿ, ನೀವು ಬರ್ಬೇಕಿಲ್ಲ, ನಾನು ಬರಲ್ಲ, ನನ್ನ ಕೈಲಿ ಆಗಲ್ಲ. ಯಾಕೆ ಕೇಳಿದೆ, ನಮ್ಮ ತಂದೆಯವರಿಗೆ ಏಜ್ ಆಗಿದೆ, ನಾನು ಅವ್ರು ನೋಡ್ಕೊಳ್ಬೇಕು, ನಾನು ಇದನ್ನ ತಗೊಳಕ್ಕೆ ಡೆಲ್ಲಿ ಬಂದು ಕೂತ್ಕೊಳ್ಳೋಕೆ ನಾನು ಬರಲ್ಲ, ನನಗೆ ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಅಯ್ಯೋ ನೀವು ಹಿಂಗಂದ್ರೆ ಹೇಗೆ ಹಾಗೆ ಹೀಗೆ, ಇಲ್ಲ ನನಗೆ ಬೇಡ ಅಂತ ಹೇಳಿದೆ ನಾನು. ಕಡೆಗೆ ಅವರು ಅಲ್ಲಿಂದನೇ ಅವರಿಗೆಲ್ಲ ಮಾತಾಡಿ, ಇಲ್ಲೆಲ್ಲ ನಾವೇ ಬರ್ತೀವಿ, ನೀವು ಅವ್ರನ್ನ ಒತ್ತಾಯ ಮಾಡಬೇಡಿ, ಅವ್ರು ಹೇಳಿದ ಕರೆಕ್ಟ್ ಇದೆ ಅಂತ. ಸರಿ ಅಂತೇಳಿ ಮತ್ತು ಅವರೇ ಬಂದು ಇಲ್ಲೇನೆ ನಮ್ಮ ತಂದೆಯವ್ರನ್ನ ಕೂರಿಸ್ಕೊಂಡು, ಆ ಫೋಟೋಗಳೆಲ್ಲ ಇದೆ ನನ್ನ ಹತ್ರ, ತಂದೆಯವ್ರ ಜೊತೆಗೆ ಕೂರಿಸ್ಕೊಂಡು ಅವರಿಗೂ ಹಾರ ಹಾಕಿ ನನಗೂ ಹಾಕಿಬಿಟ್ಟು ಇಲ್ಲೇನೆ ಸನ್ಮಾನ ಮಾಡಿ ಪತ್ರನ ಕೊಟ್ಟು ಇಷ್ಟೇ ಜನರ ಮುಂದೆನೆ ಹೋದರು. ಅದು
ಸಣ್ಣ ವಿಷಯ ಅಂತೂ ಅಲ್ಲ, ಯಾಕಂದ್ರೆ ಹತ್ತು ಲಕ್ಷ ಜನವನ್ನ ಅವ್ರ ಅಂದಾಜು ಹೇಳಿರೋದು, ಹತ್ತು ಲಕ್ಷ ಜನ ನೋಡೋದು ಈಸಿ ಅಂತಲ್ಲ.
ಹ್ಞೂ ಹೌದು,
ದಿನಕ್ಕೆ ನೂರು ಪೇಷಂಟ್ ನೋಡಕ್ಕೆ ತುಂಬಾ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ, ಹೌದು, ತುಂಬ ಸ್ಟ್ರೈನ್ ಆಗ್ತದೆ.
ರಾತ್ರಿ ಹನ್ನೊಂದು ಗಂಟೆ ಆ ಏನಾಗುತ್ತೆ.
ಆದರೆ ಈ ನಮ್ಮ ಸ್ಟ್ರೈನಿನ ಜೊತೆಗೆ ನಾವು ಅವ್ರ ಜೊತೆಗೆ ಇರೋದು ನಮ್ಗೆ ಅದು ಗೊತ್ತಾಗಲ್ಲ. ಅವ್ರ ಜೊತೆ ಜೊತೆ ಮಕ್ಕಳಂಗೆ ನಾವು ಹೋಗ್ಬಿಡ್ತೀವಿ ನಾವು ಕೂಡ.
ಸೊ ಜ
ಅದೇನೋ ನಾವು ಆಟ ಆಡ್ಕೊಂಡು ಮಾಡ್ದಂಗಿದೆ ಜನಾರ್ದನ್ ಸೇವೆ ಅಂತ, ನಮ್ಗೆ ಅದ್ರಲ್ಲಿ ತೃಪ್ತಿ ಇದೆ.
ಜನಸೇವೆ, ಜನಾರ್ದನ ಸೇವೆ ಅಂತ ಯೋಚನೆ ಮಾಡಿ ಮಾಡ್ತಾ ಇದ್ದೀರಾ. ಓಕೆ,
ಅದೇ ಹಣ ತಗೊಂಡು ಇನ್ನೊಂದು ಯಾವುದೋ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅದು ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೇನೊಂದು ಐದು ಹತ್ತು ಜನ ನೋಡ್ಬೋದು ದಿನಕ್ಕೆ.
ಇದು ಕಮರ್ಷಿಯಲ್ ಆಗ್ಬಿಡುತ್ತೆ ಫುಲ್. ಹೌದಾ?
ಐದು ಹತ್ತು ಜನ ನೋಡಿಕೊಂಡು ನಾನು ಶೂಟು ಬೂಟು ಹಾಕೊಂಡು ಕಟ್ಕೊಂಡು ಹೊರಗೆ ಹೋದ್ರೆ ಜನಕ್ಕೆ ಎಲ್ಲಿ ಕಡಿಮೆ ಆಗ್ತದೆ, ನಾವು ಕಡಿಮೆ ಆಗ್ತದನ್ನ.
ಹೌದೌದು
ಹಾಂ, ದಿನ ನೂರು ಜನ ಅಂದರೆ ಐದು ಜನ ನೋಡಿದ್ರೆ ಎಷ್ಟು ದಿನ ನೋಡ್ಬೇಕು ನಾನು ಅವರು?
ಹೌದು. ವಾರದ ಪ್ರತಿದಿನನೂ ನೀವು ನೋಡ್ತೀರಾ ಸರ್?
ಪ್ರತಿ ನಾನು ಮನೇಲಿ ಇದ್ದೀನಿ ಅಂದರೆ ನಂದು ಇದೇ ಕೆಲಸ.
ಹಾಂ ಹಾಂ
ನನ್ನ ತೋಟ ಜಮೀನು ಇವತ್ತಿಗೂ ನನಗೆ ಅದು ಹೋಗೋಕೆ ಟೈಮ್ ಆಗ್ತದೆ, ಎಲ್ಲ ಇದೆ.
ಹಾಂ.
ಅದು
ಸೊ ನಾನು ಕೇ ನೋಡಿದೆ ಸರ್, ಬೆಳಗ್ಗೆ ಮೂರಿಂದ ನಾಲ್ಕು ಗಂಟೆಗೆ ಜನ ಕಾಯ್ತಾ ಇರ್ತಾರೆ, ಕ್ಯೂಲ್ಲಿ ಕಾಯ್ತಾ ಇರ್ತಾರೆ.
ಜನ ಹೌದು, ನಾಲ್ಕು ಗಂಟೆಯಿಂದ ಶುರು ಆಗ್ತದೆ.
ಟೋಕನ್ ಸಿಸ್ಟಮ್ ಇರುತ್ತೆ ಸರ್ ಇಲ್ಲಿ.
ಹೌದು, ಟೋಕನ್ ಸಿಸ್ಟಮ್ ಇರುತ್ತೆ.
ಓಕೆ.
ಬಂದು ಬೆಳಗ್ಗೆ ಶನಿವಾರ, ಭಾನುವಾರ, ಮಂಗಳವಾರ ಮೂರು ದಿನ ಟೋಕನ್ ಸಿಸ್ಟಮ್ ಮಾಡಿದ್ದೀವಿ. ಉಳಿದ ದಿನಗಳಲ್ಲಿ ಹೆಂಗೆ ಅಂದರೆ ಸೀನಿಯರಿಟಿ ಪ್ರಕಾರ ಅಲ್ಲಿ ಯಾರೋ ಮಾರ್ಕ್ ಹಾಕಿರ್ತೀವಿ, ಬಂದು ಕೂತ್ಕೋಬೇಕು, ಲೈನಲ್ಲಿ ಬರಬೇಕು.
ಹ್ಞೂ,
ಯಾಕಂದರೆ ನಾವು ಯಾವುದೇ ವೆಚ್ಚ ಮಾಡ್ಲಿಕ್ಕೆ ನಾವು ಯಾವುದನ್ನು ಜನನ ಇಡಲಿಕ್ಕೆ ಅವ್ರಿಗೊಂದು ಸಂಬಳ ಕೊಡೋದು ಆ ಥರದ ವ್ಯವಸ್ಥೆ ಇಲ್ಲ. ಯಾಕೆ ತುಂಬ ಜನ ಕೇಳ್ತಾರೆ ಯಾಕೆ ಹಂಗೆ ಮಾಡ್ಬಾರ್ದು ಅಂತ. ಹೌದು, ಇರೋರು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ಬೋದು, ಇಲ್ದಿದ್ದಾರೆ ಎಲ್ಲಿ ಕೊಡ್ತಾರೆ?
ಹೌದು ಹೌದು.
ನನ್ನ ಹತ್ರ ಬರೋರು ಇಲ್ದಿದ್ದವರೇ ಜಾಸ್ತಿ. ಅವರಿಗೆ ನನ್ಗೆ ಕೊಡೋದು ಅದು ನಾನ್ನೂರು ರೂಪಾಯಿ ಕಷ್ಟ ಇರ್ತದೆ. ಮುನ್ನೂರೈವತ್ತು, ನಾನ್ನೂರು, ನೂರ ಮೂವತ್ತು ರೂಪಾಯಿ ಒಂದು ಬಾಟಲ್ ಎಣ್ಣೆ ಆಗ್ತದೆ. ಅದು ಎರಡು ಥರದ ಎಣ್ಣೆ ಕೊಡಬೇಕು, ಅಲ್ಲಿಗೆ ನಾನ್ನೂರು ರೂಪಾಯಿ ಆಗ್ತದೆ. ಆ ನಾನ್ನೂರು ರೂಪಾಯಿ ಕೊಡೋದು ಕಷ್ಟ ಇದೆ. ನಾನು ಎಷ್ಟೋ ಜನಕ್ಕೆ ಹಾಗೆ ಕೊಟ್ಟಿದ್ದೀನಿ.
ಸರ್, ಔಷಧಿಯನ್ನ ನೀವು ಹೇಗೆ ತಯಾರು ಮಾಡ್ತೀರಾ, ಎಲ್ಲಿ ಮಾಡ್ತೀರಾ?
ಇಲ್ಲೇನೆ ಎಲ್ಲ ಇಲ್ಲೇ ತಯಾರು, ಎಲ್ಲ ಎಲ್ಲ ಗಿಡಮೂಲಿಕೆನೆ ಇಲ್ಲೇ ಮಾಡೋದು, ಯಾವುದನ್ನು ಹೊರಗಡೆಯಿಂದ ತಂದು ಮಾಡೋ ಅಂಥದ್ದೇನಿಲ್ಲ, ಎಲ್ಲ ಇಲ್ಲೇ ರೆಡಿ ಆಗ್ತದೆ.
ನೀವೇ ನೀವೇ ತಯಾರು ಮಾಡ್ತೀರಾ ಇದ್ರ ಮೂಲಕನೇ?
ಅದಕ್ಕೆಲ್ಲ ಒಂದಿಷ್ಟು ಜನ ಕೆಲಸ ಮಾಡೋರಿದ್ದಾರೆ.
ಹಾಂ
ಈಗ ಇದ್ರಲ್ಲಿ ಬಂದು ಈಗ ಈ ಶನಿವಾರ ಭಾನುವಾರ ಮಂಗಳವಾರ ಹತ್ತು ರೂಪಾಯಿ ಕಲೆಕ್ಷನ್ ಮಾಡ್ತೀವಿ ಒಬ್ರಿಗೆ, ಟೋಕನ್ ಸಿಸ್ಟಮ್ ಅಲ್ಲಿ.
ಒಬ್ಬರಿಗೆ ಟೋಕನ್ ಸಿಸ್ಟಮಲ್ಲಿ. ಹಾಂ,
ಆ ಹತ್ತು ರೂಪಾಯಿನ ಏನು ಮಾಡ್ತೀವಿ ಅಂದರೆ ತುಂಬ ಜನ ಕಷ್ಟದವ್ರು ಬರ್ತಾರೆ, ಕೊಡೋಕ್ಕಿರಲ್ಲ, ದುಡ್ಡು ಕೊಟ್ಟು ಕಳಿಸಿರ್ತೀವಿ.
ಎಣ್ಣೆ ಹಾಗೆ ಫ್ರೀಯಾಗಿ ಕೊಟ್ಬಿಟ್ಟು ಕಳಿಸ್ತೀರಾ? ಹಾಂ ಹಾಂ
ಹಾಂ, ಅವಾಗ ಕೇಳ್ತಾರೆ ನೀವು ಹೆಂಗೆ ಇದನ್ನ ಮ್ಯಾನೇಜ್ ಮಾಡ್ಕೊತೀರಿ ಅಂತ.
ಹಾಂ
ನಾವು ಹಿಂಗೆ ಮಾಡ್ಕೊಳ್ತೀವಿ.
ಹೌದು ಹೌದು.
ಯಾಕಂದ್ರೆ ಇಲ್ಲ ನನ್ನ ತಲೆ ಮೇಲೆ ಬರ್ತದೆ. ನಮ್ಮ ತಾತವರು ತಂದೆಯವ್ರು ಏನು ಮಾಡ್ತಿದ್ರು, ಭಾಳ ಸಾಲ ಮಾಡ್ಕೊಂಡಿದ್ರು. ಹೆಂಗೆ ಸಾಲ ಅಂತ ಹೇಳಿದ್ರೆ, ಹಿಂಗೆ ಹೋದ್ರು ಅವರು, ಈಗೆಲ್ಲದನ್ನು ನಮ್ಮ ಮೆಟೀರಿಯಲ್ ಬೇಕು, ದುಡ್ಡು ಕೊಟ್ಟರು ತಂದರು. ಈಗ ಯಾರೋ ಬಂದರು ಅಳ್ತಾರೆ, ಫ್ರೀಯಾಗಿ ಕೊಟ್ಟರು, ಅದು ಇವ್ರ ತಲೆ ಮೇಲೆ. ಅದು ಹಾಗೆ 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 ತುಂಬ ದೊಡ್ಡ ಆಗ್ತಾ ಹೋಯ್ತು. ಆ ಥರ ಉಳಿತಿತ್ತು.
ಅಲ್ಲ, ಜನಗಳಿಗೂ ಕೂಡ ಈ ಫ್ರೀ ಕೊಟ್ಟರೆ ಅದು ವ್ಯಾಲ್ಯೂ ಇರಲ್ಲ, ವ್ಯಾಲ್ಯೂ ಇರಲ್ಲ.
ವ್ಯಾಲ್ಯೂ ಇರೋದಿಲ್ಲ.
ಬಟ್ ಅಲ್ಲಿಗೆ ಅದಕ್ಕೆ ಅಂತೇಳಿ ನೀವೇನು ವೆಚ್ಚ ಆಗುತ್ತೆ, ಹಾಂ
ವ್ಯಾಲ್ಯೂ ಅನ್ನೋದಕ್ಕಿಂತಲೂ ಅವ್ರ ಹತ್ರ ಹಣನೇ ಇಲ್ಲದೆ ಇರೋದಕ್ಕೆ ಅದಕ್ಕೆ ವ್ಯಾಲ್ಯೂ ಎಲ್ಲಿ ಬರ್ತದೆ?
ವ್ಯಾಲ್ಯೂ ಬರುತ್ತೆ. ಹೌದು
ಈಗ ಊಟಕ್ಕೆ ಇಲ್ದಿದ್ದವನಿಗೆ ಅವನಿಗೆ ಊಟಕ್ಕೆ ಇಲ್ಲ ಅಂದಾಗ ವ್ಯಾಲ್ಯೂ ಬರಲ್ಲ, ಏನು ಕೊಟ್ಟರು ಅದಕ್ಕೆ ವ್ಯಾಲ್ಯೂ ಇದೆ ಅಂತ.
ಹಾಂ, ವ್ಯಾಲ್ಯೂ ಆಗುತ್ತೆ.
ಹಾಂ, ಆ ಥರ ಬರ್ತದೆ.
ಹೌದು ಹೌದು ಸರ್. ಯಾಕಂದರೆ ನೀವು ನಿಮ್ಮ ಕೆಲಸವನ್ನ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗಿದ್ದಕ್ಕೆ ಜನ ಇವತ್ತು ಹುಡ್ಕೊಂಡು ದೂರ ದೂರದಿಂದ ವಿದೇಶ ವಿದೇಶದಿಂದೆಲ್ಲ ಬರ್ತಾ ಇದ್ದಾರೆ, ಬರ್ತಾರೆ ಬರ್ತಾರೆ.
ತುಂಬ ಎಲ್ಲ ಕಡೆಯಿಂದ ಬರ್ತಿದ್ದಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ಆಮೇಲೆ ಇಲ್ಲಿ ಬಂದು ಸರಿಯಾಗಿ ಹೋಗ್ತಾರಲ್ಲ, ಅವ್ರು ಹೋಗಿ ಫೋನ್ ಮಾಡಿದಾಗ ಅದಕ್ಕೆ ಸಿಗೋ ಖುಷಿ ಇನ್ನೇನಿದೆ.
ಸೀನೇನಿದೆ. ಹೌದು ಹೌದು
ಅವ್ರು ಎಷ್ಟು ಹಣ ಕೊಟ್ಟರು ನನಗೇನು ಬರ್ತದೆ? ನಾನು ಇವತ್ತು ಹಣ ಕೊಟ್ಕೊಂಡು ತಂದು ಮನೇಲಿ ಇಟ್ಕೊಳ್ಬೋದು, ಅಷ್ಟು ಬಿಟ್ಟರೆ ಇಲ್ಲ ಯಾವುದೋ ಬ್ಯಾಂಕಲ್ಲ ಇನ್ನೆಲ್ಲ ಮತ್ತು ಮಕ್ಕಳಿಗೆ ಒಂದು ಆಸ್ತಿನೋ ಆದಾಯನೋ ನಾನು ಮಾಡಿ ಹಾಕ್ಬೋದು. ಏನು ಬರುತ್ತೆ ನಾನು ಹೇಳೋದು? ನಾನು ಇರೋ ಅಷ್ಟು ದಿನ ಎಷ್ಟು ದಿನಕ್ಕೆ ಆಗ್ತದೆ ನನಗೆ ಅಷ್ಟೇ.
ಸರ್. ನಾನು ಕೇಳ್ಬಿಟ್ಟೆ ಸರ್, ಯಾಕಂದ್ರೆ ಯಾವುದೇ ಡಾಕ್ಟ್ರಿಗೆ, ಒಂದು ಅಲೋಪತಿಕ್ ಇರ್ಬೋದು, ಆಯುರ್ವೇದಿಕ್, ಯಾವುದೇ ಡಾಕ್ಟ್ರಿಗೆ ಆ ಪೇಷಂಟ್ ಜಾಸ್ತಿ ನೋಡೋದಕ್ಕೆ ವರ್ಲ್ಡ್ ರೆಕಾರ್ಡ್ ಆಗಿದ್ದು ನಾನು ಎಲ್ಲೂ ಕೇಳಿಲ್ಲ. ನೀವು ಮೊದಲ ವ್ಯಕ್ತಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅಷ್ಟು ಜನಕ್ಕೆ ನೋಡುವಂಥದ್ದು ಸಣ್ಣ ವಿಷಯ ಅಂತ ಅಲ್ಲ.
ಎಲ್ಲ ಹಾಗೇನಿಲ್ಲ ಅಂಥದ್ದು ಇರ್ಬೋದು, ಬೇಕಾದಷ್ಟು ಇರ್ಬೋದು. ನನ್ನ ಎಕ್ಸ್ಪೀರಿಯನ್ಸ್ ಇಷ್ಟೇ. ಅವ್ರು ಏನಕ್ಕೆ ಕೊಟ್ಟಿದ್ದಾರೆ ನಾನು ಅದನ್ನ ಹೇಳಿದೆ, ನನಗೆ ಏನಕ್ಕೆ ಕೊಡ್ತೀರಿ, ನನಗೆ ಏನಿದೆ ಅಂತ ಕೊಡ್ತಿದ್ದೀರಿ ಅಂತ ನಾನು ಕೇಳಿದೆ ನಾನು. ಅವರು ನೀವು ತಪ್ಪು ತಿಳ್ಕೊಂಡಿದ್ದೀರಿ, ನಿಮ್ಮ ವಿಷಯ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದರು. ನನಗೆ ನನ್ನ ವಿಷಯ ನಂಗೆ ಇಷ್ಟೇ ಗೊತ್ತಿರೋದು, ನಂಗೆ ಸಾಕು ಅಂತ ಹೇಳಿದೆ ನಾನು.
ಹಾಂ ಹಾಂ.
ಅದಕ್ಕೆ ಇಲ್ಲೇ ಇಲ್ಲ, ಅದು ಇನ್ನೂ ಹೊರಗಡೆ ಇದೆ, ನಿಮ್ಗೆ ನಿಮ್ಗೆ ಮಾತ್ರ ಗೊತ್ತಿದೆ, ನಿಮ್ಮ ಹೆಸರು ನಾನು ಎಲ್ಲೆಲ್ಲ ಕೇಳಿದೆ, ಎಲ್ಲಿ ಕೇಳಿದ್ರೆ ನಿಮ್ಮದೇ ಹೇಳ್ತಾರೆ. ಅದು ಯಾಕೆ ಅಂತೇಳಿ ನಾವು ಹುಡ್ಕೊಂಡು ಬಂದಾಗ ಹಿಂಗೆ ಗೊತ್ತಾಯಿತು. ಹಾಗಾಗಿ ನೀವು ಬರ್ಬೇಕಂತ ಭಾರಿ ಕರೆದ, ಬರಲ್ಲ ಅಂದೆ.
ಅಲ್ಲ, ನೀವು ಒಂದಿನ ಇಲ್ಲಿಂದ ಹೋದ್ರೆ ಪೇಷಂಟಿಗೆ ತುಂಬಾ ತೊಂದರೆ ಆಗತ್ತೆ.
ತುಂಬ ಅಂದ್ರೆ ಆ ಥರ ಯೋಚನೆ ಮಾಡ್ತೀವಿ ನಾವು.
ಹಾಂ ಹಾಂ
ಯಾಕಂದರೆ ಈಗ ನಿಮ್ಮ ಹತ್ರ ಇಷ್ಟೊತ್ತು ಈಗ ನಿಂತ್ಕೊಂಡಿದ್ದೀನಿ ಅಂದರೆ ಅಲ್ಲಿ ತುಂಬ ಜನ ಬೈತಿದ್ದಾರೆ ಈಗ, ಅಯ್ಯೋ ನನಗೆ ಕೂರಕ್ಕಾಗ್ತಿಲ್ಲ, ನನಗೆ ನಿಲ್ಲಕ್ಕಾಗ್ತಿಲ್ಲ, ಇವರೆಲ್ಲ ಹೋಗ್ಕೊಂಡು ಏನೋ ಮಾತಾಡ್ತಿದ್ದಾರೆ ಅಂತ.
ಆಯ್ತು ಆಯ್ತು ಹೌದು.
ಹಾಗಾಗಿ ಸುಮ್ಮ ಸುಮ್ಮನೆ ಯಾಕೆ ಟೈಮ್ ಹಾಳು ಮಾಡ್ಬೇಕು? ನಮ್ದು ಹೆಂಗೆ ಅಂದರೆ, ನಾನು ಎಲ್ಲ ಸಿಂಪಲಲ್ಲೇ ನಾನು ಯೋಚನೆ ಮಾಡ್ತಿದ್ದೀನಿ. ನಾನು ಮದುವೆ ಆಗಿರೋದು ಬರೀ ಆರುನೂರೈವತ್ತು ರೂಪಾಯಲ್ಲಿ ಮದುವೆ ಆಗಿರೋದು. ಮಂತ್ರ ಮಂಗಲ್ಯ ಕುವೆಂಪುರವ್ರು ಬರೆದಿದ್ದಾರೆ, ಅದ್ರಲ್ಲಿ ಮದುವೆ ಆದ.
ಪ್ರೇಮ್ ಮಂತ್ರ
ಮದುವೆ ಆಗಿ ಬಂದು ನಮ್ಮ ಮನೇಲಿ ಕೆಲಸನೇ ನನ್ನ ಕೆಲಸ ನಾನು ಶುರು ಮಾಡಿದ್ದೆ. ಇಲ್ಲಿ ಬಂದು ಕೂತ್ಕೊಳ್ಳಿಲ್ಲ, ಹತ್ತು ನಿಮಿಷ ಮದುವೆ, ಒಂದೆರಡು ಗಂಟೆ ಅವ್ರವ್ರ ಹತ್ರ ಮಾತು, ಇದು ಮನೆಗೆ ಬಂದಿದ್ದವ ನಾನು. ಇವತ್ತಿಗೂ ನಾನು ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಒಳ್ಳೆ ಕೂತ್ಕೊಳ್ಳೋದಿಲ್ಲ ಕೂತ್ಕೊಳ್ಳೋದು, ನನ್ನ ಟೈಮ್ ವೇಸ್ಟ್ ಮಾಡೋದಿಲ್ಲ. ನನ್ನ ಮಕ್ಕಳು ಓದ್ತಿದ್ರು ಕೂಡ ನನ್ನ ಅಡ್ಮಿಷನ್ ಮಾಡೋಕ್ಕೂ ಹೋಗೋಕ್ಕಾಗಲಿಲ್ಲ, ಹಂಗಾಗಿದೆ
ನಿಮ್ಮನ್ನ ಜೀವನದ ಮೌಲ್ಯಗಳೇ ನಿಮ್ಮನ್ನ ಇಲ್ಲಿವರೆಗೆ ತಂದಿದೆ ಅಂತ ಹೇಳ್ಬೋದು.
ಅಷ್ಟೇ. ಅದೇನೋ ಗೊತ್ತಿಲ್ಲ.
ಇದು ಹಳೆ ಮನೆ, ಇಲ್ಲಿವರೆಗೆ ಇತ್ತದು, ನಮ್ಮ ತಾತವ್ರು ಕಟ್ಟಿರೋದು.
ಹಾಂ, ಉದ್ದ ಆಯ್ತಾ ಮೊದಲು?
ತಾತವ್ರು ಇದು ಉದ್ದ ಇತ್ತದು.
ಓಕೆ. ಹಾಂ,
ನಾವೇನು ಮಾಡಿದ್, ನಾ ಸ್ವಲ್ಪ ಎಲ್ಲ ವೀಕ್ ಆಗ್ತಾ ಬಂದಿತ್ತು, ಒರ್ಲೆ ಗಿರ್ಲೆ ಅದು ಇದು ಅಂತೇಳಿ ಅರ್ಧ ಭಾಗ ಡೆಮಾಲಿಷ್ ಮಾಡಿ ಇದು ನಮ್ಮ ಚಿಕ್ಕಪ್ಪಗೆ ಸೇರಿದ ಜಾಗ ಇತ್ತು, ಅದನ್ನ ತಗೊಂಡ್ಬಿಟ್ಟು ಅದ್ರಲ್ಲಿ ನಾವು ಮನೆ ಕಟ್ಟಿದ್ವಿ. ಅದನ್ನ ಕೆಡಗಕ್ಕೆ ಇಷ್ಟ ಇರಲಿಲ್ಲ, ಸ್ವಲ್ಪ ತೆಗೆದು ಅದನ್ನ ಹಂಗೆ ಇಟ್ಕೊಂಡು.
ಇಲ್ಲ, ಇಂಥ ಮನೆ ಎಷ್ಟು ಬೇಕಾದ್ರೆ ಕಟ್ಬೋದು ಮಾತ್ರ, ಆದರೆ ಹಳೆ ಮನೆ ಕಟ್ಟಲಿಕ್ಕೆ ಆಗಲ್ಲ, ಸಾಧ್ಯ ಇಲ್ಲ, ಸಿಗೋದೇ ಇಲ್ಲ.
ಅದು ಅದನ್ನ ಮಾಡಕ್ಕೆ ಬರೋದಿಲ್ಲ, ಆ ಥರ ಸಿಗೋದು ಇಲ್ಲ. ಹೌದು,
ಅಂದರೆ ನಿಮ್ಮ ತಾತ ಅವರಲ್ಲಿ ಅಲ್ಲೇ ಇದ್ದಿದ್ದಾ? ತಾತ?
ತಾತವರಲ್ಲಿ ಅವರು ಅಲ್ಲಿ ಮಂಗಳ ಅಂತ ನಮ್ದು ಒರಿಜಿನಲ್ ಊರು ಮಂಗಳ.
ಹಾಂ ಹಾಂ,
ಅಲ್ಲಿಂದ ಅವ್ರು ಇಲ್ಲಿಗೆ ಇದ್ರ ಜಮೀನಿಂದ ಆಚೆ ಬರುತ್ತೆ, ಅಲ್ಲಿಂದ ಅವ್ರು ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದಾಗ ಇದು ರಾಮನಸರ ಅಂತ ಊರು.
ಓಕೆ.
ಆವಾಗ ಮಂಗಳ ರಾಮನಸರ ಆಯ್ತು.
ಅಂದರೆ ಇವಾಗ ಎಲ್ಲರೂ ಮಂಗಳ ಅಂತಲೇ ಗುರುತಿಸ್ತಾರೆ ಇವಾಗ.
ಮಂಗಳ ಅಂತಾನೆ ಗುರ್ಸೋದು. ಮಂಗಳ ಅಂದ್ರೆ ಈಗಾಗಲೇ ನಮ್ದು ಮುನ್ನೂರು ಮನೆ ಇದೆ. ಆದ್ರೆ ಶ್ರೀಕಾಂತ್ ಶಿವನಗೌಡ ಮಂಗಳ ಅಂತ ಹೇಳಿದ್ರೆ ಇಲ್ಲಿಗೆ ಬರ್ಬೋದು.
ಇಲ್ಲಿಗೆ ಬರುತ್ತೆ ತುಂಬ.
ರಾ ಮಂಗಳ ಅಂದ್ರೆ ತುಂಬಾ ದೊಡ್ಡವರು, ಮುನ್ನೂರು ಮನೆಗಳಿರೋಂಥ ಊರು.
ಹಾಂ ಹಾಂ,
ಹಾಗೆ ರಾಮನ ಸರ ಅಂದ್ರೆ ಇದು ಒಂದೇ ಇರೋದು.
ಓಕೆ. ರಾಮನ ಸರ, ನೀವಿರೋ ಜಾಗ ರಾಮನ ಸರ.
ಮಂಗಳ ಆ ಮಂಗಳ ರಾಮನ ಸರ.
ಓಕೆ ಓಕೆ ಸರ್, ನಿಮ್ಮ ಸರ್ಟಿಫಿಕೇಟ್ ನೋಡೋಣ ಸರ್.
ಹಾ, ಆಯ್ತು ಬನ್ನಿ. ಇವರೇ ನಮ್ಮ ಫಾದರ್ ಮಂಗಳ ಶಿವಣ್ಣಗೌಡರು ಅಂದ್ರೆ ಇವರೇ.
ಸೊ ಅಂದರೆ ಇವರು ಮೊದಲು ಇವರು ಪ್ರಾಕ್ಟೀಸ್ ಮಾಡ್ತಾ ಇದ್ರು.
ಇವ್ರ ಅಪ್ಪ ಮಾಡ್ತಿದ್ರು, ಇವ್ರ ನಂತರ ಇವ್ರು ಮಾಡಿದ್ರು, ಆ ನಂತರ ನಂದು ಮೂರನೇ ತಲೆಮಾರು. ನೆಕ್ಸ್ಟ್ ಏನಾರು ಮಗ ಇತ್ಲ ಬಂದ್ರೆ ನಾಲ್ಕನೇ ತಲೆಮಾರು.
ಓಕೆ ಸರ್. ಸೊ ಬಾಗಿಲು ತೆಗೆದ ತಕ್ಷಣ ಅಪ್ಪನ ಫೋಟೋ ಕಾಣುತ್ತೆ.
ಹೌದು, ಅವ್ರದ್ದೇ ಅಲ್ಲ.
ಹೌದೇ, ಅವ್ರದ್ದೇ ಅಲ್ಲ ಸರ್ ಎಲ್ಲ.
Certificate of world record
ಇದು ವರ್ಲ್ಡ್ ರೆಕಾರ್ಡ್ ಸರ್. ಅದೇ ನೀವು ಜಾಸ್ತಿ ಪೇಷಂಟ್ ನೋಡೋದಕ್ಕೆ ಈ ಒಂದು ಕೊಟ್ಟಿದ್ದಾರೆ ಸರ್ಟಿಫಿಕೇಟ್. ಓಕೆ ಸರ್. ಹಾಂ,
ಇದು ಡಾಕ್ಟರೇಟ್.
ಓಕೆ ಸರ್.
ಹಾಂ, ಏಷ್ಯಾ ಇಂಟರ್ನ್ಯಾಷನಲ್
ಯಾವ ಯೂನಿವರ್ಸಿಟಿ ಸರ್ ಇದು? ಹಾಂ
ಕಲ್ಚರಲ್ ರಿಸರ್ಚ್ ಯೂನಿವರ್ಸಿಟಿ ಅಂತ ತಮಿಳ್ನಾಡಲ್ಲಿದೆ.
ಹ್ಞೂ
ಇದು ವೈದ್ಯರತ್ನ ಪ್ರಶಸ್ತಿ.
ಓಕೆ ಸರ್. ಹಾಂ, ವೈದ್ಯರತ್ನ ಅಂತ ಹೇಳ್ತಾರೆ.
ಹ್ಮ್
ಹಾಂ ಹಾಂ ಹಾಂ. ಅಂದರೆ ಇದು ಶ್ರೇಷ್ಠ ವೈದ್ಯರಿಗೆ ವಂಶ ವಂಶ ಪರಂಪರೆಗೆ ಬಂದರಿಗೆ ಕೊಡ್ತಾರಾ ಸರ್?
ಅದು ಒಟ್ಟಿನಲ್ಲಿ ವೈದ್ಯರತ್ನ ಹೇಗೆ ಅಂದ್ರೆ ಆ ವೈದ್ಯರಲ್ಲಿ ಶ್ರೇಷ್ಠ ಅಂತ.
ಹಾಂ ಹಾಂ
ಅಂದ್ರೆ ಈ ವೈದ್ಯಕೀಯ ವೃತ್ತಿ ಮಾಡೋರಲ್ಲಿ ಇದು ನಮ್ಮ ಪಾರಂಪರಿಕ ವೈದ್ಯರತ್ನ ಅಂತೇಳಿ ನಮ್ಮ ಸಮ ಇದರಿಂದ ಕೊಡ್ತಾರೆ. ಇಲ್ಲಿ ನಮ್ದು ಒಂದು ಆ ಪಾರಂಪರಿಕ ವೈದ್ಯ ಪರಿಷತ್ ಅಂತ ಅದರಿಂದ ಕೊಡ್ತಾರೆ.
ಹಾಂ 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 ಹಾಂ
ಇದು ಆದಿಚುಂಚನಗಿರಿಯಲ್ಲಿ ತಂದೆಯವರಿಗೆ ಕೊಟ್ಟರು.
ಓಕೆ.
ನನಗೂ ಬೆಂಗಳೂರಲ್ಲಿ ಕರ್ನಾಟಕ ಹೆಲ್ತ್ ಕೇರ್ ವೈದ್ಯರತ್ನ ಅಂತೇಳಿ ಆಯಿತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಹಾಂ
ಆಮೇಲೆ ಇದು ಆಯುಷ್ ಎಕ್ಸಲೆನ್ಸ್ ಅವಾರ್ಡ್ ಅಂತ ಬೆಂಗಳೂರಲ್ಲಿ ಆಯ್ತು.
ಹಾಂ ಹಾಂ
ಮತ್ತು ಹೀಗೆ ಸುಮಾರೆಲ್ಲ ಅವು ಇವು ಎಲ್ಲ ಬರ್ತಿದ್ದವು ಅಷ್ಟೇ. ಎಲ್ಲ ಅಲ್ಲಿ ಇಲ್ಲಿ ಕರೆದು ಸನ್ಮಾನ ಸಮಾರಂಭ ಅವು ಇವು ಮಾಡ್ತಿರ್ತಾರೆ.
ಹಾಂ ಹಾಂ,
ಎಲ್ಲದಕ್ಕೂ ಹೋಗೋಕ್ಕಾಗಲ್ಲ.
ಅದು ಟೈಮ್.
ಇದು ನಮ್ಮ ತಾತ, ನಮ್ಮ ಅಜ್ಜಿ ಮಂಗಳ ಬೆನೇಗೌಡರು ಅಂತೇಳಿ ಅವರೇನೆ.
ಹಾಂ ಸರ್, ಅದು ನಿಮ್ಮ ಹಾಂ ಹಾಂ ಸರ್.
ಅವರು ನಮ್ಮ ತಾಯಿ, ಅವ್ರು ಮೊದಲೇ ತೀರ್ಕೊಂಡ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲೇ.
ಸೊ ಇವ್ರು ನಿಮ್ಮ ತಂದೆ ಅಲ್ವಾ ಸರ್?
ಇವ್ರ ತಂದೆಯವರು.
ಓಕೆ. ಸೊ ಹಾಂ, ಆಲ್ಮೋಸ್ಟ್ ತುಂಬ ಪ್ರಶಸ್ತಿಗಳು ನಿಮಗೆ ಇದು ಸೊ ಸಂಘ ಸಂಸ್ಥೆಗಳು ಸಿಕ್ಕಿದೆ ಮತ್ತು ಹಾಂ
ಇವೆಲ್ಲ ಕೊಟ್ಟವೆ ಪ್ರಶಸ್ತಿಗಳೇ ಇದೆಲ್ಲ.
ಹಾಂ
ಎಲ್ಲ ಸಂಘ ಸಂಸ್ಥೆಗಳು ಎಲ್ಲೇ ಕಾರ್ಯಕ್ರಮ ಆದರೂ ಕರೆದು ಮೊದಲು ಶ್ರೀಕಾಂತ್ ಅವ್ರನ್ನ ಒಂದ್ಸರಿ ಕರೆದು ಬೇಡ ಅಂತ.
ಹಾಂ
ಯಾಕೆ ಕೇಳಿದ್ರೆ ಅದು ನಾವು ಹೇಳಕ್ ಬರಲ್ಲ, ಅದು ಜನನೇ ಹೇಳ್ತಾರೆ ಬರ್ರಿ.
ಸಾವಿರದ ಒಂಬೈನೂರ ಅರವತ್ತು ಅರವತ್ತೆರಡನೇ ಇಸ್ವಿಯಿಂದ ಶಿವಣ್ಣ ಗೌಡ್ರು ಅಂತೇಳಿ ಮೆಡಿಸಿನ್ ಕೊಡ್ತಾಯಿದ್ರು. ಅದು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ತುಂಬ ಆವಾಗ ಎರಡು ಮೂರು ನಾಲ್ಕು ಜನ ಬರ್ತಿದ್ರು. ಇವಾಗ ಸಾಮಾನ್ಯ ನಾನ್ನೂರು ಜನ ಹತ್ರ ಬರ್ತಿರೋ ಒಂದು ದಿವಸಕ್ಕೆ. ಯಾವ ಮಟ್ಟಕ್ಕಂದರೆ, ಶ್ರೀ ಕ್ಷೇತ್ರ ಮ ಧರ್ಮಸ್ಥಳ ಇದೆಯಲ್ಲ, ಅಣ್ಣಪ್ಪ ಸ್ವಾಮಿ ಆವಾಗ ಭೀಮಣ್ಣ ಬಳ್ಳಾಳ್ರಿಗೆ ಭೀಮಣ್ಣ ಬಳ್ಳಾಳ್ರಿ ಮೆಡಿಸಿನ್ ಕೊಟ್ಟು ಅವ್ರು ಗುಣಮುಖರಾಗಿದ್ದರು. ಅದೇ ಕ್ಷೇತ್ರದ ಮಹಿಮೆ ಇಲ್ಲಿ ನಡೀತಾ ಇದೆ. ಎಷ್ಟೋ ಜನ ಕೊಡೋದು ಸೊಪ್ಪು ತುಪ್ಪ, ಆದರೂ ಅವ್ರ ಕೈಗುಣ ಮತ್ತು ಕ್ಷೇತ್ರದ ಮಹಿಮೆ ಇದೆಯಲ್ಲ, ಅಷ್ಟರ ಮಟ್ಟಿಗೆ ನಡೀತಿದೆ.
ತುಂಬ ಜನ ಬರ್ತಾರೆ.
ಯಾವ ಇಂಗ್ಲೀಷ್ ಮೆಡಿಸಿನ್ಗಿಂತನೂ ಇಲ್ಲಿ ಬಂದು ಜನಗಳು ಸುಖ ಶಾಂತಿ ನೆಮ್ಮದಿನ ಹೊಂದ್ಕೊಂಡು ಹೋಗ್ತಾರೆ. ಅಂದರೆ ಪವಿತ್ರವಾದ ಸ್ಥಳ ಅನ್ನೋದು ಇದೆ ನಮ್ಮ ಕರ್ನಾಟಕದಲ್ಲಿ. ಧರ್ಮಸ್ಥಳ ಬಿಟ್ಟರೆ ಇದೆ. ಅಷ್ಟು ಕ್ಲೀನ್ ನಡೀತಿದೆ ಎಲ್ಲ. ಆಯುರ್ವೇದಿಕ್ ಮೆಡಿಸನ್ನು, ಅವ್ರು ಕೊಟ್ಟಂಥ ಮೆಡಿಸನ್ನು ಮತ್ತು ಕೈಗುಣ ಇದೆಯಲ್ಲ, ಭಾಳ ಪವಿತ್ರವಾದ್ದು. ಜನ ಬದುಕ್ತಾರಂದರೆ ಈ ಜಾಗ ನಂಬಿ ಬದುಕ್ತಾರೆ ಬಿಟ್ಟರೆ ಮತ್ತೆ ಯಾವುದರಿಂದನೂ ನಂಬಲ್ಲ. ಅದ್ರ ಜೊತೆಲಿ ನಾನು ಈ ಸಣ್ಣ ಪುಟ್ಟ ಆಯುರ್ವೇದಿಕ್ ಅರಿಶಿನ ಪುಡಿ ಮತ್ತು ಕಷಾಯದ ಪುಡಿ, ಬಾಣಂತಿ ಮೆಡಿಸಿನ್ಗಳು, ಮದ್ದರೆಯ ಕಲ್ಲುಗಳು. ಕೆಲವು ಏನು ಮಾಡ್ತಾರೆ, ಮದ್ದು ತಗೊಂಡೋಗಿ ಮಿಕ್ಸಿಲಿ ಹಾಕಿ ತಿಂತಾರೆ. ಮಿಕ್ಸಿಲಿ ಹಾಕಿ ದಯವಿಟ್ಟು ಇವರು ಗುರುಗಳಿದಾರಲ್ಲ ಮೊದಲು ಶಿವಣ್ಣಗೌಡ್ರು ಅಂತೇಳಿ, ಅವ್ರ ಕಾಲದಿಂದನೂ ಅಷ್ಟೇ ಕಲ್ಲಲ್ಲಿ ಚಂದವಾಗಿ ಅರೆದು ಆ ಎಲೆ ಮೂಳೆ ಸಮೇತ ಪುಡಿ ಮಾಡಿ ತಿನ್ಬೇಕಂತ ಅವ್ರ ಕ್ರಮ ಇರೋದು. ಇವತ್ತೇನು ಅವ್ರಿಗೆ ಅರ್ಜೆಂಟ್ ಕೆಲಸ ಬಿಡುತ್ತೆ, ಮಿಕ್ಸಿ ಹಾಕಿ ತಿಂದ್ಬಿಡ್ತಾರೆ. ಮಿಕ್ಸಿ ಹಾಕಿ ತಿನ್ನೋದ್ರಿಂದ ಅದು ಔಷಧಿ ಫಲಿತ ಫಲಿತಾಂಶ ನೀಡಲ್ಲ. ಹಾಗಾಗಿ ಕಲ್ಲುಗಳನ್ನು ಇಟ್ಟು ವ್ಯಾಪಾರ ಮಾಡಿರಿ ಅಂತೇಳಿ ನನ್ನೊಬ್ಬ ಬ್ರಹ್ಮಾವರ ಹಂದಾಡಿ ಗರಡಿ ಮನೆ ನಾನು ಇಲ್ಲಿ ವಾಸವಾಗಿದ್ದು ಸುಮಾರು ಒಂದು ಅರವತ್ತು ವರ್ಷ ಆಯಿತು. ಅರವತ್ತು ವರ್ಷ ಇಲ್ಲೇ ಹುಟ್ಟಿ ಬೆಳೆದ ಮಗ ಮಗ ನಾನು. ಇಲ್ಲಿ ತಂದು ಸೇಲ್ ಮಾಡ್ತಿದ್ದೀನಿ. ಒಳ್ಳೆ ರೀತಿಯಿಂದ ವ್ಯವಹಾರ ಆಗ್ತಾಯಿದೆ. ಡಾಕ್ಟ್ರು ಕೂಡ ಒಳ್ಳೆ ರೀತಿ ಮೆಡಿಸಿನ್ ಮಾಡ್ಕೊಂಡು ಆತ್ಮೀಯಾಗಿ ನಮ್ಮೆಲ್ಲರೂ ಎಲ್ಲರನ್ನೂ ಮಕ್ಕಳಂತೆ ನೋಡ್ಕೊತ ಇದ್ದಾರೆ.
ನಮಸ್ತೆ, ನಾನು ಬೇರೆ ಕಡೆ ಆಸ್ಪತ್ರೆಗೆಲ್ಲ ತೋರಿಸ್ದೆ, ಕೈ ಭುಜ ಫ್ರ್ಯಾಕ್ಚರ್ ಆಗಿತ್ತು. ಅವರು ಆಪ್ರೇಷನ್ ಮಾಡಬೇಕು ಅಂದರು. ಅಲ್ಲಿ ಬೇಡ ಅಂತ ಇಲ್ಲಿ ಬಂದೆ. ಈಗ ಮುಕ್ಕಾಲು ಪರ್ಸೆಂಟ್ ಉತ್ತಮ ಆಗಿದೆ. ಇದು ಐದನೇ ಸಲ ಬರ್ತಾ ಇರೋದು. ಯಾವ ಭದ್ರಾವತಿಯಿಂದ ಬಂದಿದ್ದೀವಿ.
ಯಾವೂರಿಂದ ಬಂದಿದ್ದೀರಾ? ಹಾಂ ಹಾಂ ಎಷ್ಟು ಗಂಟೆಗೆ ಬಂದಿದ್ರಿ?
ಮುಕ್ಕಾಲು ಪರ್ಸೆಂಟ್ ಉತ್ತಮ ಆಗಿದೆ.
ಬಂದಿದ್ರಿ ಬಂದಿದ್ರಿ ಇನ್ನು ತೋರ್ಸಾಯ್ತಾ?
ಬೆಳಗ್ಗೆ ಎಂಟು ಗಂಟೆ ಬಂದಿದ್ದೀವಿ. ಎಂಟು ಗಂಟೆ ಬಂದು ಇಲ್ಲ, ಇನ್ನು ಐವತ್ತನೇ ನಲ್ವತ್ತೊಂದು ನಲ್ವತ್ತು ಸೀರಿಯಲ್ ಚೆನ್ನಾಗಿ ನೋಡ್ತಾರೆ.
ಓಕೆ,
ಕೈ ಗುಣ ಚೆನ್ನಾಗಿದೆ,
ಪರವಾಗಿಲ್ಲ, ನೋವೆಲ್ಲ ಪರವಾಗಿಲ್ಲ ಇವಾಗ?
ಉತ್ತಮ ಆಗಿದೆ.
ಇವ್ರ ಔಷಧಿ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ, ಇವ್ರ ಔಷಧಿ ಚೆನ್ನಾಗಿ ಕೆಲಸ ಮಾಡಿದೆ, ಹಂಗಾಗಿ ಬಂದ್ವಿ. ಡೇಟ್ ಕೊಟ್ಟಿದ್ರು, ಆ ಡೇಟಿಗೆ ಬಂದ್ವಿ.
ಸೊ ಡೇಟ್ ಕೊಡ್ತಾರಾ?
ಹದಿನೈದು ದಿವ್ಸಕ್ಕೊಂದ್ಸರಿ ಬನ್ನಿ ಅಂತಾರೆ, ಹುಷಾರಾಗತ್ತೆ ಅಂತ ಬಂದ್ವಿ.
ಹಾಂ ಹಾಂ.
ಹ್ಯಾಂಡಿಕ್ರಾಫ್ಟ್ ಅಲ್ಲಿ ಸಿಗ್ತದೆ.
ಸುಮಾರು ಈಗ ನಾನು ಒಂದೀಗ ಒಂದು ಎರಡು ತಿಂಗಳಿಂದ ಬರ್ತಾಯಿದ್ದೀನಿ. ಔಷಧಿ ಡಾಕ್ಟರ್ ಸಾಹೇಬರು ಕೊಡ್ತಿದ್ದಾರೆ. ಕೆಲವು ಜನ ಏನು ಮಾಡ್ತಾರೆ ಅಂದರೆ ಒಂದು ಅದು ಒಂದು ಒಂದು ಸರಿ ತಗೊಂತಾರೆ, ಒಂದು ಸರಿ ಬಿಡ್ತಾರೆ. ಏನು ಮಂಗಳ ಔಷಧಿ ಏನು ಚೆನ್ನಾಗಿಲ್ಲ ಬಿಡಪ್ಪ, ನೋವು ಕಡಿಮೆ ಆಗಲಿಲ್ಲ ಅಂತಾರೆ. ಅದು ಕಂಟಿನ್ಯೂ ತಗೊಂಡ್ರೆ ಗೊತ್ತಾಗುತ್ತೆ ಜನರಿಗೆ ಏನು ಅನ್ನೋದು. ಈಗ ನಂದು ಕಾಲು ಆಪ್ರೇಷನ್ ಆಗಿತ್ತು, ಓಡಾಟ ಸ್ವಲ್ಪ ಆಪ್ರೇಷನ್ ಆದಮೇಲೆ ಮತ್ತೆ ನನಗೆ ಪ್ರಾಬ್ಲಮ್ ಆಯಿತು. ಆದಮೇಲೆ ಮತ್ತೆ ಇಲ್ಲಿ ಬಂದೆ. ಇಲ್ಲಿ ಬಂದಮೇಲೆ ನಾನು ಆಫೀಸ್ ಮೆಟ್ಲು ಹತ್ತೋದು ಇಳಿಯೋದು ಭಾರಿ ಕಷ್ಟ ಆಗಿತ್ತು, ಸಪೋರ್ಟ್ ತಗೊಂಡೇ ಹತ್ತಬೇಕಾಯ್ತು. ಈಗ ನನಗೊಂದು ಒಂದೂವರೆ ತಿಂಗಳಿಂದ ಬರ್ತಾಯಿದ್ದೀನಿ. ಬಂದಾಗಿಂದ ಸ್ವಲ್ಪ ಸಪೋರ್ಟ್ ತಗೊಳೋದು ಕಡಿಮೆ ಆಯಿತು. ಆಮೇಲೆ ಕಾಲು ಸಿಕ್ಕಾಪಟ್ಟೆ ಸೆಳೆಯೋದು ನಂದು, ಅದೆಲ್ಲ ಕಡ್ತಾ ಕಡಿಮೆ ಆಗಿದೆ. ಜನ ತೊಗೊಂಡವರು ಕರೆಕ್ಟಾಗಿ ಔಷಧಿ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗುತ್ತೆ. ಚೆನ್ನಾಗಿದೆ. ಚೆನ್ನಾಗಿ ಕೆಲವ್ರು ಏನು ಮಾಡ್ತಾರೆ, ತಗೊಂತಾರೆ, ಒಂದು ಸರಿ ತಗೊಂಡ್ರು ಒಂದು ಸರಿ ಬಿಟ್ಟರೆ ಏನು ಬಿಡಪ್ಪ ಮಂಗಳ ಔಷಧಿ ಸುಮ್ಮನೆ ತುಪ್ಪದಲ್ಲಿ ಕೊಡ್ತಾರೆ ಏನಾಗಲ್ಲ ಅಂತಾರೆ. ಅದು ತಪ್ಪು. ಕಂಟಿನ್ಯೂ ಒಂದು ತಿಂಗಳು ತಗೊಂಡ್ರೆ ಅದು ನೋವು ಏನು ಅನ್ನೋದು ಗೊತ್ತಾಗುತ್ತೆ. ಈಗ ಇಂಗ್ಲೀಷ್ ಮೆಡಿಸಿನ್ ಆದರೆ ಒಂದು ಒಂದು ಆರು ಗಂಟೆ ಒಳಗೆ ಎಲ್ಲ ಸರಿ ಹೋಗುತ್ತೆ. ಆಯುರ್ವೇದಿಕ್ ಆದರೆ ಟ್ವೆಂಟಿ ಫೋರ್ ಅವರ್ಸ್ ಬೇಕು. ಅದು ತಗೊಂಡ್ಮೇಲೆ ಅದ್ರದ್ದು ಶಕ್ತಿ ಏನು ಅಂತ ಗೊತ್ತಾಗುತ್ತೆ. ಔಷಧಿ ಚೆನ್ನಾಗಿದೆ ಸರ್. ಈಗ ನಾನು ಸುಮಾರು ನಾಲ್ಕು ವರ್ಷದ ಹಿಂದೆ ಬರ್ತಾ ಹೋಗ್ತಾ ಇದ್ದೆ. ಆಮೇಲೆ ನಾಲ್ಕು ವರ್ಷ ಆಗಿದ್ದು ಬಂದಿರಲಿಲ್ಲ. ಕಾಲು ಆಪ್ರೇಷನ್ ಮೇಲೆ ಮತ್ತೆ ಡಾಕ್ಟರ್ ಸಾಹೇಬ್ರ ಹತ್ರ ಬಂದೀವಿ. ಹಾಗಾಗಿ ನನ್ನ ಮಗನ್ನೂ ಕರ್ಕೊಂಡು ಬಂದಿದ್ದೀನಿ.
ಯಾರಿಗೆ ಯಾವುದೇ ನೋವಿದ್ರೂ ಕೂಡ ಇದನ್ನು ಬೆಳಗ್ಗೆ ಸಂಜೆ ಎರಡು ಟೈಮ್ ಹಚ್ಚಿ ಒಂದು ಗಂಟೆ ಬಿಟ್ಟು ಬಿಸಿ ನೀರಿಗೆ ಬಟ್ಟೆ ಹಾಕಿ ಶಾಖ ಕೊಡಬೇಕು.
ಓಕೆ, ಅದೆಲ್ಲ ಆಯುರ್ವೇದಿಕ್ ಸರ್ ಅದೆಲ್ಲ?
ಹೌದೆಲ್ಲ ನಾಟಿ ಔಷಧಿನೇ ಇಲ್ಲಿ. ಅದಾದಮೇಲೆ ಇದು ಪ್ರತಿ ಎರಡೆರಡು ಗಂಟೆಗೆ ಗಾಯ ಇದ್ರೂ ತೊಂದರೆ ಇಲ್ಲ, ಗಾಯಕ್ಕೂ ಸೇರಿಸಿ ಹಚ್ಚಲಿ. ಹಚ್ಚಿ ಸುಮ್ಮನೆ ಹಚ್ತಾ ಹೋದ್ರೆ ಡ್ರೈ ಆಗ್ತಾ ಹೋಗ್ತದೆ. ಎರಡು ಗಂಟೆಗೊಮ್ಮೆ ನೋಡಿದ್ರೆ ಮತ್ತೆ ಡ್ರೈ ಆಗಿರುತ್ತೆ, ಹಚ್ಚೋದು. ಇದನ್ನು ಪುಡಿ ಮಾಡಿ ತುಪ್ಪಕ್ಕೆ ಹಾಕಿಡೋದು. ಬೆಳಗ್ಗೆ ಸಂಜೆ ಒಂದೊಂದು ಚಮಚ ತಿಂತಾ ಹೋಗೋದು. ಅದು ಯಾವ್ದಾರ ನೋವು ಇರಲಿ ಸರಿ ಆಗ್ತದೆ. ಹಾಗಂಥೇಳಿ ಎಲ್ಲ ನೋವಿಗೂ ಬರೋದಿಲ್ಲ, ಒಂದ್ಸರಿ ತೋರಿಸ್ಕೊಂಡು ತಗೊಳ್ಳೋದು ತುಂಬ ಸೂಕ್ತ.
ಹಾಂ.
ಏನು ಮಾಡ್ತಾರೆ, ಹಾಂ ಹಿಂಗೆ ಹೇಳಿದ್ದಾರೆ ಅಂದ್ಕೊಂಡೆಲ್ಲ ಕೊರಿಯರ ಇನ್ಯಾರನ್ನಾರು ಕಳಿಸಿ ತರಿಸ್ಕೊಳ್ಳೋದು ತಿನ್ನೋದು ಮಾಡ್ತಾರೆ. ಡಿಸ್ಕ್ ಸ್ಲಿಪ್ ಆಗಿರ್ಬೋದು, ಇಲ್ಲ ಜಾಯಿಂಟ್ ಸ್ಲಿಪ್ ಆಗಿರ್ಬೋದು, ಇಲ್ಲ ಫ್ರ್ಯಾಕ್ಚರ್ ಇರ್ಬೋದು, ಗೊತ್ತಿರಲ್ಲ ಅವರಿಗೆ. ಒಂದು ಒಟ್ಟು ತಗೊಂಡ್ರೂ ಬರೋದಿಲ್ಲ. ಹೀಗೆ ಆಪ್ರೇಷನ್ ಆಗಿದೆ ಎಲ್ಲ ಓಕೆ ಚೆನ್ನಾಗಿದ್ದೀನಿ ಅಂತ ಹೇಳಿದ್ರೆ ಅವ್ರಿಗೆ ಇಮಿಡಿಯೇಟ್ ಮೂಳೆ ಗಟ್ಟಿ ಆಗಲಿಕ್ಕೆ ಕೊಟ್ಟು ಕಳಿಸ್ತೀವಿ.